ಹಲೋ ಬ್ರೋಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome to reaction bro. So ಇವತ್ತೆಲ್ಲಿ ಹೋಗ್ತಾ ಇದ್ದೀವಂತ ಸರ್ಪ್ರೈಸ್ ಅಂತೂ ಹೇಳೋಕ್ಕಾಗಲ್ಲ, ಯಾಕಂದರೆ ನೀವು ಆಲ್ರೆಡಿ ಟೈಟಲ್ ತಮ್ಮನೇ ನೋಡಿರ್ತೀರ. ಸೊ ನಾವು ಹೋಗ್ತಾ ಇದ್ದೀವಿ ಕಾಟೇರಮ್ಮ. ಸೊ ಫುಲ್ ವಿಡಿಯೋ ನೋಡಿ. ನೋಡಿ, ಇವಾಗ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆ ನಾನೊಬ್ಬನೇ ಇಲ್ಲ, ಗೆಸ್ಟು ಇದ್ದಾರೆ. ಸೊ ಯಾರ್ಯಾರು ಅಂತ ನೋಡೋಕ್ಕೆ ಕಾಯ್ತಾ ಇರಿ. ಇವಾಗ ಬಸ್ ಹತ್ಕೊಂಡು ಅತ್ತಿಬೆಲೆಗೆ ಹೋಗ್ತಾ ಇದ್ದೀವಿ ನಾವು. ಮನೆಯಿಂದ ಹತ್ಕೊಂಡ್ವಿ, ಇವಾಗ ಅತ್ತಿಬೆಲೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಸೊ ಅತ್ತಿಬೆಲೆ ಬಸ್ ಸ್ಟಾಪ್ ಅಲ್ಲಿ ಸಿಗೋಣ. ಸೊ ಗಾಯ್ಸ್, ಅತ್ತಿಬೆಲೆಗೆ ಬಂದಿದ್ದೀವಿ ನೋಡಿ. ಅತ್ತಿಬೆಲೆ ಹೆಂಗಿದೆ, ಒಳ್ಳೆ ಹೊಸ್ಕೋಟೆ ಬಸ್ ಹತ್ಕೊಂಡು ಎಲ್ಲಿ ಹೋಗ್ತೀವಿ ಅಂದ್ಬಿಟ್ಟು ಆಮೇಲೆ ತೋರಿಸ್ತೀನಿ, ನೋಡೋಣ ಎಲ್ಲಿ ಹೋಗ್ತಿದ್ದೀನಿ ಅಂತ ಕಾಯ್ತಾ ಇರಿ. ಸೊ ಅತ್ತಿಬೆಲೆಯಿಂದ ಹೊಸ್ಕೋಟೆಗೆ ಹೋಗೋಕ್ಕೆ ಈ ಎಲೆಕ್ಟ್ರಿಕ್ ಬಸ್ ಸಿಕ್ತು, ಇದು ಹತ್ಕೊಂಡಿದ್ದೀವಿ. ವೀಡಿಯೋ ಮಾಡೋಣ ಅಂದ್ಕೊಂಡೆ, ಆದರೆ ರಶ್ ಇತ್ತು, ಓಡ್ಕೊಂಬಂದು ಸೀಟ್ ಸಿಗುವಷ್ಟೊತ್ತಿಗೆ ಇಷ್ಟಾಯಿತು. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡ್ಬೇಕಂದ್ರೆ ಫುಲ್ ವೀಡಿಯೋ ನೋಡಿ, ಮಿಸ್ ಮಾಡಬೇಡಿ ಏನು. ಸೊ ಇಲ್ಲಿ ಟಿಕೆಟ್ ಕೊಡೋಕೆ ನಿಲ್ಲಿಸಿದ್ದಾರೆ, ಏನು ಹೇಳ್ತೀರಾ ನೋಡಿ, ಇವರೇ ಕಂಡಕ್ಟ್ರು. ನೋಡಿ ಗಾಯ್ಸ್, ಬಸ್ಸಲ್ಲಿ ಎಷ್ಟು ಜನ ತುಂಬ್ಕೊಂಡವ್ರೆ. ಕುತ್ಕೊಂಡು ಕುತ್ಕೊಂಡು ಬೋರ್ ಆಗ್ತಾ ಇದೆ, ಏನು ಮಾಡೋದು ಒಂದಾಗೋದಾಗ್ತಾ ಇಲ್ಲ. ತುಂಬ ದೂರ ಇದೆ, ಯಾವ ಬಂದ್ಬಿಟ್ಟು ತುಂಬ ಬರ್ಬೋದು. ನೀವು ಬಸ್ಸಲ್ಲಿ ಮಾಡ್ತೀರಾ ಅಂದರೆ ಏನೂ ನೋಡೋಕ್ಕಿಲ್ಲ, ಮೊಬೈಲ್ ಬೇರೆ ಕ ನೆಟ್ ಖಾಲಿ ಆಗುತ್ತಂತ. ಏನು ಮಾಡೋದು, ಫುಲ್ ಬೋರ್ ಆಗ್ತಾ ಇದೆ, ಏನು ಮಾಡೋಕ್ಕಾಗ್ತಾ ಇಲ್ಲ. ಆದರೆ ಬಸ್ಸಲ್ಲಿ ನೋಡಿ ಎಷ್ಟು ಜನ, ನಾವು ಬಂದಾಗ ಒಂದು ಸ್ವಲ್ಪ ಇತ್ತು, ಇವಾಗ ಕಾಲಿಗೆ ಹಾಕೋ ಜಾಗ ಇಲ್ಲ, ಅಷ್ಟು ಜನ ಆಗ್ಬಿಟ್ಟಿದ್ದಾರೆ. ಗಾಯ್ಸ್, ಫುಲ್ಲು ಟ್ರಾಫಿಕ್ಕು, ಗಾಡಿನೇ ಮೂವ್ ಆಗ್ತಾಯಿಲ್ಲ. ಫುಲ್ಲು ಕುತ್ಕೊಂಡು ಬೋರ್ ಆಗಿಬಿಟ್ಟಿದೆ, ಸುಸ್ತಾಗ್ಬಿಟ್ಟಿದೆ. ಇನ್ನೂ ಅರ್ಧ ಹೋಗ್ಬೇಕು, ಇನ್ನೂ ಯಾವುದೋ ವರ್ತೂರು ಅಂತ ಇಲ್ಲೇ ಇದ್ದೀವಿ. ಏನು ಗಾಯ್ಸ್ ಈ ಥರ ಆದರೆ ಟ್ರಾಫಿಕ್ಕಿಂದ ಬಸ್ ಮೂವೇ ಆಗ್ತಾಯಿಲ್ಲ. ಇವಾಗ ಟೈಮ್ ನೋಡಿದ್ರೆ ಹನ್ನೊಂದು ಹನ್ನೊಂದು. ನಾವು ಮನೆ ಬಿಟ್ಟಿದ್ದು ಒಂಬತ್ತು ಗಂಟೆ, ಇನ್ನೂ ಬೇರೆ ದೇವಸ್ಥಾನಕ್ಕೆ ಹೋಗ್ತಾ, ದೇವಸ್ಥಾನಕ್ಕೆ ಹೋಗೋದು ಬಿಡಿ, ಹೊಸ್ಕೋಟೆಗೆ ಹೋದರೆ ಸಾಕಾಗ್ಬಿಟ್ಟಿದೆ ಅಷ್ಟು. ಏನು ಹೇಳ್ತೀರ? ಸೀಟೇ ಸಿಕ್ಕಿಲ್ಲ. ಜನ ನೋಡಿ ಎಷ್ಟು ಎಷ್ಟು ಜನ ಇದೀವಿ ನೋಡಿ, ಸೀಟೇ ಸಿಕ್ಕಿಲ್ಲ, ನಿಂತ್ಕೊಂಡು ಬರ್ತಾ ಇದ್ದೀವಿ.
ಗಾಯ್ಸ್, ನಾವೆಲ್ಲಿ ಬಂದಿದ್ದೀವಿ ಅಂದರೆ ಬಂದಿರೋದೇ ನಾವು ದೇವಸ್ಥಾನ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿದ್ರ ಗಾಯ್ಸ್? ಯಾರ್ಯಾರು ನಮ್ಮ ಜೊತೆ ಬಂದಿದ್ದಾರೆ ಅಂತ ಹೇಳ್ಬೇಕಂದಲ್ಲ, ಹೇಳ್ತೀನಿ ತಡೀರಿ. ಇಲ್ಲಿ ಪಾದರಕ್ಷೆ ಬಿಡುವ ಜಾಗದಲ್ಲಿ ನಿಂತಾ ಇದ್ದೀವಿ. ಸೊ ನಮ್ಮ ಜೊತೆ ಬಂದಿರೋದು ನಮ್ಮ ಅಣ್ಣ
ಇವ ಯಾರೇ?
ಅಣ್ಣ ಅದು ನಾವು ಬಂದಿದ್ದೀವಿ ಕಾಟೇರಮ್ಮ ದೇವಸ್ಥಾನಕ್ಕೆ ಚಪ್ಪಲಿ ಬಿಡೋಕೆ. ಸೊ ಈಗ ಬರ್ತಾ ಇರಲ್ಲ, ಆದ್ರೆ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ.
ಹೋಗ್ತಾ ಇದೀವಿ. ಸೊ ಹಂಗೆ ಒಳ್ಳೆ ಶಾರ್ಟ್ಸ್ ಎಲ್ಲ ಬರ್ತವೆ, ನೋಡ್ಕೊಳ್ಳಿ ದೇವಸ್ಥಾನ ಶಾರ್ಟ್ಸ್. ಸೊ ಗಾಯ್ಸ್ ನೋಡಿ ಕ್ಯೂ ಎಷ್ಟಿದೆ ಅಂದ್ಬಿಟ್ಟು ಕ್ಯೂ ಅಲ್ಲಿ ನಿಂತಿದ್ದೀವಿ. ಈ ಕ್ಯೂನ ಮುಗಿಸ್ಕೊಂಡು ಹೋಗ್ಬೇಕು. ನೋಡಿ ದೇವಸ್ಥಾನ ಸೂಪರ್ ಆಗಿದೆ. ನೋಡಿ ದೇವ್ರ ದೊಡ್ಡ ಮೂರ್ತಿ, ವಾವ್. ಎಲ್ಲ ಕಾಯಿ ಎಲ್ಲ ಕಟ್ಟಿದ್ದಾರೆ, ಲಾಕ್ ಎಲ್ಲ ಏನೋ ಹಾಕಿದ್ದಾರೆ ಹೊರಕೆ ಕಟ್ಕೊಂಡು. ಚೆನ್ನಾಗಿದೆ, ಸೈಕಾಗಿದೆ. ಬನ್ನಿ ನೀವು ಒಂದ್ಸತಿ. ಜನ ನೋಡಿ ಏನ್ ಜನ ಇದ್ದಾರೆ, ಫುಲ್ಲು ಕ್ಯೂ ಅಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ. ಇಷ್ಟು ಜನ ನೋಡಿ. ಇವಾಗ ಗೇಟ್ ಓಪನ್ ಮಾಡೋರೆ ಎಲ್ಲ, ಅವಾಗಿಂದ ಒಂದು ಇಂಚು ಮೂವ್ ಆಗಿದ್ದಿಲ್ಲ. ಒಂದು ಹತ್ತು ನಿಮಿಷದಿಂದ ನೋಡಿ ಜನ ನೋಡಿ ಎಷ್ಟು ಜನ ಬಂದಿದ್ದಾರೆ. ಸೊ ನೀವು ಟೈಮಿಂಗ್ ನೋಡ್ಕೊಂಡ್ ಬನ್ನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಜನ ಜಾಸ್ತಿ.
ಯಾರ್ಯಾರೋ ಏನೇನೋ ಹಾಕಿದ್ದಾರೆ, ಅವ್ರವ್ರದ್ದು ಏನೇನಿದೆ ಅಂತ ನೋಡಿ ಫೋಟೋ. ಅವ್ರಿಗೇನೇನು ಮಾತ್ರೆ ಗೀತ್ರೆ ಏನೇನು ಅವ್ರ ಕಷ್ಟ ಇದೆ ಅದೆಲ್ಲ ಬರ್ದು ಹಾಕಿದ್ದಾರೆ ನೋಡಿ. ಏನೇನೋ ಹಾಕಿದ್ದಾರೆ ಅಲ್ಲೆಲ್ಲ, ತೊಟ್ಲಂತೆ, ಮಾತ್ರೆಗಳು, ಬೀಗ ಬರ್ದು ನೋಡಿ. ಅವ್ರವ್ರ ನಂಬಿಕೆ ಆ ಥರ. ಜನ ನೋಡಿ ಎಷ್ಟು ಜನ ಇದ್ದಾರೆ. ಒಂದು ರೌಂಡ್ ಹಾಕೊಂಬರ್ಬೇಕು. ಫುಲ್ಲು ಜನ, ಫುಲ್ಲು ಸೈಕ್ ಜನ ಅಂದ್ಕೊಳ್ಳಿ. ಇವತ್ತು ಬೇರೆ ಮಂಗಳವಾರ, ಎಲ್ಲರೂ ಬಂದಿದ್ದಾರೆ. ಸೊ ಒಂದು ಅರ್ಧ ಗಂಟೆಯಿಂದ ಕ್ಯೂ ಅಲ್ಲಿ ನಿಂತಿದ್ದೀವಿ. ಇನ್ನೂ ದೇವಸ್ಥಾನಕ್ಕೆ ಹತ್ರ ಬಂದಿದ್ದೀವಿ. ಇವಾಗ ನೆಕ್ಸ್ಟ್ ದೇವ್ರ ದರ್ಶನ ಮಾಡಬೇಕು. ನೋಡಿ ಕಾಯಿನ್ ಎಲ್ಲ ಅಂಟಿಸ್ತಾರೆ ನೋಡಿ, ಹೆಂಗೆ ಕಾಯಿನ್ ಅಂಟಿಸ್ತಾ ಇದ್ದಾರೆ ಇಲ್ಲಿ ದೇವಸ್ಥಾನದ ಹತ್ರ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ನೋಡಿ ತಿನ್ನೋ ಐಟಮ್ಸ್ ಎಲ್ಲ ಸೈಕಾಗಿದೆ ಇಲ್ಲಿ. ನೋಡಿ ನೋಡಿ ನೋಡಿ. ಸೊ ನೋಡಿ ಇವಾಗ ಒಳ್ಳೆ ಪ್ರಸಾದ ತಿನ್ನೋಕೆ ಹೋಗ್ತಾ ಇದ್ದೀವಿ, ಅನ್ನ ದಾಸೋಹ. ನೋಡಿ ಏನು ತಗೊಂಡ್ರು ಇವತ್ತು ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಎಸ್ ಊಟಕ್ಕೆ ಕುತ್ಕೊಂಡಿದ್ದೀವಿ, ತಟ್ಟೆ ಎತ್ಕೊಂಬಂದು ಜನ ನೋಡಿ ಊಟಕ್ಕೆ ಕುತ್ಕೊಂಡು ಇವಾಗ ಊಟ ಮಾಡೋದು. ಫಸ್ಟು ಪಾಯಸ ಹಾಕಿದ್ದಾರೆ ನೋಡಿ, ಸೊ ಅನ್ನ ಹಾಕಿದ್ದಾರೆ, ಸಾಂಬಾರ್. ಒಳ್ಳೆ ಊಟ ಆಯಿತು. ದೇವಸ್ಥಾನ ಮುಗಿಸ್ಕೊಂಡು ಮನೆಗೆ ಬಸ್ ಹತ್ತಿದ್ದೀವಿ ದೇವಸ್ಥಾನ ಹತ್ರ. ಸೊ ಇವಾಗ ಮನೆಗೆ ಹೋಗೋದೆ. ಬಸ್ಸು ಖಾಲಿ ಇದೆ ನೋಡಿ, ಯಾರೂ ಇಲ್ಲ. ಇವಾಗ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಅಷ್ಟೇ ವಿಷಯ, ಏನಿಲ್ಲ. ದೇವಸ್ಥಾನ ಚೆನ್ನಾಗಿತ್ತು. ಸ್ವಲ್ಪ ಮನೆಗೆ ಹೋಗಿ ಹೇಳೋಣ ಹೆಂಗನ್ಸ್ತು ಅಂದ್ಬಿಟ್ಟು ಕೇಳೋಣ. ಸರಿ, ಅಲ್ಲಿವರೆಗೂ ನೋಡ್ತಾ ಇರಿ. ಸೊ ಟ್ರಿಪ್ ಹೆಂಗಿತ್ತು ಅಂತ ಕೇಳೋಣ. ಸೊ
ತುಂಬ ಚೆನ್ನಾಗಿತ್ತು. ನಾವು ದೇವಸ್ಥಾನಗಳ್ಗೆ ಹೋಗೋದು ಕಡಿಮೆ, ಆದರೂ ಒಂಥರ ಸಖತ್ತಾಗಿತ್ತು. ಅಲ್ಲೆಲ್ಲ ವಾತಾವರಣ ಎಲ್ಲ ಚೆನ್ನಾಗಿತ್ತು. ನೀವು ಒಂದ್ಸಲ ಹೋಗಿ ದೇವ್ರಿಗೆ ಕೈ ಮುಗೀರಿ, ನಿಮ್ಗೆ ಏನೇನು ಬೇಕೋ ಎಲ್ಲ ಕೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ.
ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳಿ.
ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Thank you guys, ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. See you in next video.